ತಳಿ ಏನೋ ಡಿಫ್ರೆಂಟ್ ಐತಲ್ಲ, ಇದು ಎಷ್ಟನೇ ಸೂಲು?
ಹ್ಞೂ ರೀ.
ಇದು ಎರಡನೇ ಸೂಲು.
ಎರಡನೇದ್ರಿ.
ಓಕೆ ಸ್ನೇಹಿತರೆ, ಇಲ್ಲೊಂದು ಎರಡು HF ಆಕಳ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಈಗ ಆಕಳ ಕರ ಹಾಕೈತ್ ನೋಡ್ರಿ, ಇಲ್ಲಿ ಕರ. ಎಷ್ಟನೇ ಸೂಲು ಇದು?
ಅದು ಫಸ್ಟ್ ಸೋಲ್ ಎರಡಲ್ಲೇ ಐತಿ.
ಇದು ಫಸ್ಟ್ ಸೂಲೆ, ಇದು ಎರಡಲ್ಲು.
ಹೌದಾ?
ಇಲ್ಲಿ ರೈತರ ಮನಿ ನೋಡಿ ಬಂದಿದ್ದೆ ಹಳ್ಳ್ಯಾಗ, ನೋಡಿ ಇತ್ಲಾಗ್ ತಗೊಂಡೆ.
ಓಕೆ, ಹಾ ಹಾ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ ನೋಡ್ರಿ ಭಾನುವಾರದ ರಾಣೆಬೆನ್ನೂರು ಆಕಳ ಮಾರ್ಕೆಟಿಗೆ ಬಂದನ್ ನೋಡ್ರಿ. ಬಂದತ್ತಿ ಒಳ್ಳೆ ಚೆನ್ನಾಗಿರೋ ಸ್ಟಾಕ್ ಐತಿ. ಬರ್ರಿ ಅಣ್ಣಾರಿಗೆ ಎಲ್ಲಾರ್ಗು ಕೇಳೋಣ, ಏನ್ ನಡ್ದವ್ ರೇಟ್ ಏನ ಅಂತ ಮಾಹಿತಿ ತಿಳ್ಕೊಳ್ಳೋಣ. ಸ್ನೇಹಿತರೆ ನೋಡ್ರಿ, ಇಲ್ಲಿ ನಮ್ಗೆ ಸುರೇಂದ್ರ ಅಣ್ಣಾರ್ ಸಿಕ್ಕಾರ, ಹೊನ್ನಾಳಿ ತಾಲೂಕು ಹನಗೋಡಿ ಗ್ರಾಮದವ್ರು. ಒಂದ್ ಸ್ವಲ್ಪ ಆಕಳ ತಂದಾರ ಅಂತ ಬರ್ರಿ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಸುರೇಂದ್ರಣ್ಣ ನಮಸ್ತೆ.
ಹಾಂ, ನಮಸ್ತೆ ರೀ.
ಓಕೆ ಅಣ್ಣ, ಎಷ್ಟಿದಾವೆ ಇವಾಗ?
8 ಇದಾವೆ.
ಎಂಟಿದಾವು. ಓಕೆ, ಎಷ್ಟು ಕೊಟ್ರಿ ಇವತ್ತು?
ಇವತ್ತು ಒಂದು 4 ಕೊಟ್ಟಿದ್ದೀವಿ.
4 ಕೊಟ್ಟಿದ್ರಿ.
ಹಾಂ
ಓಕೆ ಸರಿ ಅಣ್ಣ. ಆಮೇಲೆ ಇದು ಮೊದಲನೇ ಆಕಳು ಗಬ್ಬ?
ಹಾಂ, ಎರಡಲ್ಲ ಐತ್ರಿ.
ಎರಡಲ್ಲ ಐತಿ ಗಬ್ಬು.
ಹ್ಞೂ ರೀ.
ಎಷ್ಟನೇ ಸೂಲು?
ಫಸ್ಟು
ಫಸ್ಟ್. ಇನ್ನು ಎಷ್ಟು ಟೈಮ್ ಹೋಗ್ಬೋದು ಇಳ್ಯಾಕೆ?
ಇನ್ನೊಂದು 15 ದಿವಸ.
15 ದಿವಸ.
ಹಾಂ,
ಓಕೆ, ಆಮೇಲೆ ಏನ್ ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇಲ್ಲ?
ಒಂದು 8ರಿಂದ 10.
8ರಿಂದ 10.
ಹಾಂ,
ಓಕೆ, 8ರಿಂದ 10 ಲೀಟರ್ ಅಂತ ನೋಡ್ರಿ ಸ್ನೇಹಿತರೆ. ಆದಷ್ಟು ತೋರಿಸ್ತಾನೆ ನಿಮ್ಗೆ, ಯಾಕಂದ್ರೆ ಜಾಗದ ಅಭಾವ ಐತಿ, ಮತ್ತ್ ಪಾಪ ಅವ್ರಿಗೂ ಜಾಸ್ತಿ ನಾನು ಕಿರಿಕಿರಿ ಮಾಡಿ ಕೇಳಕ್ ಬರಲ್ಲ. ಓಕೆ, ಆಮೇಲೆ ಇದು ಗಬ್ಬನಾ?
ಹ್ಞೂ ರೀ, ಎರಡಲ್ಲ ಐತಿ.
ಹಾ ಹಾ, ಎರಡಲ್ಲು. ಎಷ್ಟನೇ ಸೂಲು ಇದು?
ಫಸ್ಟು.
ಫಸ್ಟ್ನೇ ಸೂಲು.
ಹಾಂ ರೀ,
ಓಕೆ ಸರಿ. ಆಮೇಲೆ ಹಾಲಿನ ಹೇಳ್ತೀರಾ?
ಒಂದು 5 ಲೀಟ್ರು.
5 ಲೀಟ್ರ್. 5 ಲೀಟ್ರ್. ಓಕೆ, ಆಮೇಲೆ ವ್ಯಾಪಾರ
ವ್ಯಾಪಾರ 58 ಹೇಳ್ತೇನೆ.
ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ?
50ರ ಎಡಬಲ ಬಂದ್ರೆ ಬಿಡೋದ್ರಿ.
ಎಷ್ಟು? 52?
50ರ ಎಡಬಲ ಬಂದ್ರೆ ಬಿಡೋದ್ರಿ.
50 ಎಡಬಲ.
ಹಾಂ,
ಓಕೆ, ಆಮೇಲೆ ಇದ್ರದ್ದು ಏನ್ ಹೇಳಿದ್ರಿ ವ್ಯಾಪಾರ? ಇದು ಏನು ಫಸ್ಟ್ ಕೇಳಿದ್ರಲ್ಲ?
ಅದಕ್ಕೆ 88 ಹೇಳ್ತೇನೆ ರೀ.
ಫೈನಲ್
80
80. ಹಾಲು ಒಂದು 8ರಿಂದ 10 ಬರ್ಬೋದು.
8ರಿಂದ 10 ಬರ್ಬೋದು.
ಓಕೆ, 8ರಿಂದ 10 ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಬರ್ರಿ ಇಲ್ಲಿ, ಇಲ್ಲಿ ಯಾವ್ದೈತ್ರಿ?
ಸಾಯಿವಲ ಐತ್ ಬರ್ರಿ.
ಸಾಯಿವಾಲ, ಸಾಹಿವಾಲ್ ಕ್ರಾಸ್ ಇದು.
ಹಾಂ, ಹ್ಞೂ ರೀ.
ಓಕೆ, ಸಾಹಿವಾಲ್ ಕ್ರಾಸ್ ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ ನೋಡ್ರಿ ಇಲ್ಲಿ ಅಣ್ಣ, ಇದು ಎಷ್ಟನೇ ಸೂಲು?
ಫಸ್ಟು ಎರಡಲ್ಲ ಐತಿ.
ಓಕೆ, ಚೊಚ್ಚಲು ಸೂಲು ಹಂಗಾರೆ.
ಹ್ಞೂ ರೀ.
ಸರಿ, ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಇನ್ನ ಇಳ್ಯಾಕೆ?
ಒಂದು 5-6 ದಿವಸ.
5-6 ದಿವಸ. ಓಕೆ, ವ್ಯಾಪಾರ?
ಹಾಂ, ಗಬ್ಬ
ವ್ಯಾಪಾರ ಎಷ್ಟು ರೀ? 68. ಫೈನಲ್ 60 ಎಡಬಲ. ಓಕೆ ಸುರೇಂದ್ರಣ್ಣ, ಅಲ್ಲಿಂದ ಹೇಳ್ತೀರಿ ಅಪೇಕ್ಷೆ ಇದ್ರದ್ದು?
ಒಂದು 5.
5 ಹೊತ್ತಿಗೆ 5 ಲೀಟರ್ ಕೊಡ್ರಿ ಸ್ನೇಹಿತರೆ. 5 ಕೊಡ್ಬೋದು ಅಂತಂದು ಹೇಳಕತ್ತಾರ. ಆಮೇಲೆ ಇದು ಒಂದು ಕೇಳ್ಬಿಡೋಣ ಬರ್ರಿ ಇಲ್ಲಿ.
ಇದು ನೋಡ್ರಿ, ಇದು ಅಡ್ಡಿ ಇಲ್ಲ, ಆಕಳು ಚೆನ್ನಾಗೈತಿ, ಇದು ಮಸ್ತ್ ಐತಿ. ಬರ್ರಿ ಏನ್ ಕೇಳೋಣ. ಅಣ್ಣ ಇದು ಎಷ್ಟನೇ ಸೂಲ್ ಇದು?
ಅದು ಫಸ್ಟು.
ಫಸ್ಟ್ ಇದು ಚೊಚ್ಲು. ಓಕೆ, ಎರಡಲ್ಲ?
ಎರಡಲ್ಲ.
ಹಾ ಹಾ ಸರಿ. ಎಷ್ಟು ದಿನ ಆಗ್ಬೋದು ನೀವು ಇಳ್ಯಾಕೆ?
ಅದು ಒಂದು 5-6 ದಿವಸ.
5-6 ದಿವಸ. ಆಮೇಲೆ ಹಾಲಿಂದ?
5.
ಓಕೆ, 5 ಲೀಟ್ರ್ ಹೊತ್ತಿಗೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಅದಕ್ಕೆ 64 ಹೇಳ್ತೀನಿ.
64. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
60 60 ಬಂದ್ರೆ ಬಿಡೋದು.
60 ಬಂದ್ರೆ ಬಿಡೋದು. ಓಕೆ, 60 ಬಂದ್ರೆ ಬಿಡ್ತಾರಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಇವು ಎರಡು ಕೂಡ ಗಬ್ಬ.
ಹ್ಞೂ ರೀ.
ಓಕೆ, ಎಷ್ಟು ಟೈಮ್ ಆಗ್ಬೋದ್ರಿ?
ಇದು ಇನ್ನೊಂದು 15 ದಿನ ಹೋಗ್ತಾವ್ರಿ.
ಎರಡು ಹೆಚ್ಚು ಕಡಿಮೆ ಒಂದು 15 ದಿನ ಆಗ್ತದಲ್ಲ.
ಹಾಂ ಹಾಂ.
ಓಕೆ, ಆಮೇಲೆ ಇದು ಚೊಚ್ಚಲು ಸುಲೇನಾ ಇದು?
ಇದು ಫಸ್ಟು, ಅದು ಎರಡನೇದು.
ಓಕೆ, ಇದು ಫಸ್ಟ್, ಇದು ಎರಡನೇದು.
ಹ್ಞೂ ಹ್ಞೂ.
ಓಕೆ, ಏನ್ ಹೇಳ್ತೀರಿ ಇದು ವ್ಯಾಪಾರ ಎಲ್ಲ?
ಅದಕ್ಕೆ 86 ಹೇಳ್ತೀವಿ ರೀ.
86 ಆ ಕಡೆದು.
ಹ್ಞೂ ರೀ.
ಆಮೇಲೆ ಇದು
ಇದಕ್ಕೆ 58 ಹೇಳ್ತೀನಿ ರೀ.
ಎಷ್ಟು?
58.
58. ಓಕೆ, ಹೆಚ್ಚು ಕಡಿಮೆ ಆಗ್ತದೆ ಹಂಗಾರೆ.
ಹ್ಞೂ.
ಮತ್ತೆ ಹಾಲು
ಹಾಲು ಅದೊಂದು 8ರಿಂದ 10 ಬರ್ಬೋದು ರೀ.
ಇದು 5 ಲೀಟ್ರ್ ಬರ್ಬೋದು ಅಂತ ಹೇಳ್ತೀರಾ.
ಇದೊಂದು 5 ಬರ್ಬೋದು. ಹಾಂ.
ಓಕೆ ಸರಿ. ಆಮೇಲೆ ಅದು ನಿಮ್ದೇ ಅಂತ ಹೇಳಿದ್ರಲ್ಲ, ಅದು ಒಂದ್ ಸೆಕೆಂಡ್ ಸುರೇಂದ್ರಣ್ಣ, ಅದು ಒಂಚೂರು ನೋಡಕ್ಕೆ ತಳಿ ಏನೋ ಡಿಫ್ರೆಂಟ್ ಐತಲ್ಲ,
ಹ್ಞೂ ರೀ, ನಮ್ಮದೇ. ಬರ್ರಿ ಇಲ್ಲ. ಹ್ಞೂ ಹ್ಞೂ ರೀ.
ತಳಿ ಡಿಫ್ರೆಂಟ್ ಐತಿ. ಯಾವ ತಳಿ ಅದು?
ಅದು ಮಹಾರಾಷ್ಟ್ರ ತಳಿ.
ಮಹಾರಾಷ್ಟ್ರ ತಳಿ ಒಳಗೆ ಕ್ರಾಸ್ ಐತೆ ಸ್ವಲ್ಪ.
ಹ್ಞೂ ರೀ.
ಓಕೆ, ಎಷ್ಟನೇ ಸೂಲ್ ಅದು?
ಅದು ಇದೇ ಫಸ್ಟ್ ರೀ, ಎರಡಲ್ಲ ಐತಿ.
Okay, first.
ಹಾಂ.
ಓಕೆ, ಆಮೇಲೆ ಇವಾಗ ಹಾಲಿನ ಹೇಳ್ತೀರಿ ಅಪೇಕ್ಷೆ ಅದ್ರದ್ದು?
ಅದೊಂದು 5-6 ಲೀಟ್ರ್ ಬರ್ಬೋದು.
5-6 ಲೀಟ್ರ್ ಹೊತ್ತಿಗೆ ಬರ್ಬೋದು.
ಹಾಂ.
ಓಕೆ, 5-6 ಲೀಟ್ರ್ ಹೊತ್ತಿಗೆ ಬರ್ಬೋದು ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ
ವ್ಯಾಪಾರ ಅದಕ್ಕೆ 68 ಹೇಳ್ತೇನೆ ರೀ.
68, 60 ರೀ, 68.
68.
ಓಕೆ, 68 ಅಂತ ನೋಡ್ರಿ ಸ್ನೇಹಿತರೆ, 68 ಹೇಳ್ತಾರಂತ ವ್ಯಾಪಾರ. ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
60ರ ಮೇಲೆ ಬಂದ್ರೆ ಬಿಡೋದು.
60ರ ಮೇಲೆ. ಓಕೆ ನೋಡ್ರಿ ಸ್ನೇಹಿತರೆ, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಂಡು ಮಾತಾಡ್ಬೋದು.
ನೋಡ್ಕೆ, ಇದು ಎರಡಲ್ಲ ಐತಿ.
ಚೆನ್ನಾಗೈತೆ, ಮಸ್ತ್ ಐತೆ ಆಕಳ. ಆಮೇಲೆ ಅದೊಂದು ಲಾಸ್ಟ್ ನಿಮ್ದು ಏನು ಬ್ಲ್ಯಾಕ್ ಐತಲ್ಲ, ಬ್ಲ್ಯಾಕ್.
ಹ್ಞೂ ರೀ.
ಆಮೇಲೆ ಎಷ್ಟನೇ ಸೂಲ್ ರೀ ಇದು?
ಅದು ಎರಡನೇದು ರೀ.
ಎರಡನೇದು, ಎರಡನೇ ಸೂಲು.
ಹ್ಞೂ ರೀ.
ಓಕೆ, ಆಮೇಲೆ ಇಳಕ್ಕೆ ಎಷ್ಟು ಟೈಮ್ ಆಗ್ಬೋದ್ರಿ ಇನ್ನು?
ಇನ್ನೊಂದು 15 ದಿನ ಬೇಕು ರೀ.
15 ದಿನ ಬೇಕು. ಓಕೆ, 15 ದಿನ ಬೇಕಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಾಲಿನ ಹೇಳ್ತೀರಿ ಅಪೇಕ್ಷೆ?
ಅದು ಒಂದು 8ರಿಂದ 10 ಬರ್ಬೋದು ರೀ.
8ರಿಂದ 10 ಲೀಟ್ರ್. ಓಕೆ, ವ್ಯಾಪಾರ
ವ್ಯಾಪಾರ ಅದಕ್ಕೆ 86 ಹೇಳ್ತೀನಿ ರೀ.
ಫೈನಲ್ 83 ಡಬಲ್ ಅಲ್ಲ? ಫೈನಲ್ ಫೈನಲ್.
ಹಾಂ ಹಾಂ, 82 ಅವಲ್ಲ ಬಂದ್ರೆ ಬಿಡೋದು.
ಓಕೆ, 83 ಡಬಲ್ ನೋಡ್ರಿ, ಫುಲ್ ಜಟ್ ಬ್ಲ್ಯಾಕ್, ಚಲೋ ಐತೆ ಆಕಳ. ಓಕೆ ಸುರೇಂದ್ರಣ್ಣ, ಆಮೇಲೆ ಇವಾಗ ವಿಡಿಯೋ ನೋಡಿದಾರ ಮನೆಗೆ ಬಂದ್ ಬೇಕಾದ್ರೆ ತಗೋಬೋದಲ್ಲ ಇದ್ದಾಗ?
ಹ್ಞೂ ರೀ, ಹ್ಞೂ ರೀ. ಶುಕ್ರವಾರ ಶನಿವಾರ 2 ದಿವಸ ಇರ್ತಾವೆ ರೀ.
ಹ್ಞೂ ರೀ, ಶುಕ್ರವಾರ ಶನಿವಾರ. ಓಕೆ, ಸ್ಟಾಕ್ ಬರೋದು ನಿಮ್ದು ಶುಕ್ರವಾರ ಅಲ್ಲ?
ಶುಕ್ರವಾರ ಶುಕ್ರವಾರ.
ಶುಕ್ರವಾರ ಬೆಳಗ್ಗೆ ಸ್ಟಾಕ್ ಇರ್ತೈತಿ.
ಹ್ಞೂ ರೀ.
ಓಕೆ, ಆಮೇಲೆ ನಿಮ್ದು ನಂಬರ್ ಹೇಳ್ರಿ.
9741 99 5660 0.
9741 99 5660. 0. ಓಕೆ, ಸುರೇಂದ್ರಣ್ಣರ, ಹೊನ್ನಾಳಿ ತಾಲೂಕು, ಹನಗವಾಡಿ ಗ್ರಾಮ.
ಹಾಂ.
ಓಕೆ ಸರಿ ಸುರೇಂದ್ರಣ್ಣರ, thank you.
ಸ್ನೇಹಿತರೆ, ಇಲ್ಲಿ ನಮ್ಮ ಇನ್ನೊಬ್ರು ವ್ಯಾಪಾರಸ್ಥರದಾರ ನೋಡ್ರಿ, ಹೊನ್ನಾಳಿ ತಾಲೂಕು ಅನಗೋಡಿ ಗ್ರಾಮದವರು ಗಜೇಂದ್ರ ಅಣ್ಣಾರ್ ಅಂತ. ಅಣ್ಣ ನಮಸ್ತೆ, ಮತ್ತೆ ಹೆಂಗಿದ್ದೀರಿ, ಆರಾಮದೀರಾ?
ನಮಸ್ಕಾರ ಅಣ್ಣ. ಹ್ಞೂ ಆರಾಮ್ ರೀ.
ಓಕೆ, ಎಷ್ಟು ತಂದಿದ್ರಿ ಇವತ್ತು?
8 ಇದ್ದವು ರೀ. 8.
ಎಷ್ಟು ಕೊಟ್ರಿ?
ಈಗ 5 ಕೋಟಿ.
5 ಕೊಟ್ಟಿದ್ದೀರಿ.
ಹ್ಞೂ
ಓಕೆ, ಇವಾಗ ಇನ್ನೂ ಎಷ್ಟು 3 ಉಳ್ದವ?
ಇನ್ನು 3 ಅದು.
ಓಕೆ ಸರಿ ಅಣ್ಣ. ಆಮೇಲೆ ಇದು ಈ ಆಕಳ
ಹ್ಞೂ
ಅಣ್ಣ, ಇದು ಗಬ್ಬ?
ಹ್ಞೂ ಎಲ್ಲ ಗಬ್ಬ.
ಎಲ್ಲ ಗಬ್ಬನೇ 3.
ಹ್ಞೂ ಒಂದು ಕರ ಹಾಕೈತೆ, ಎರಡನೇದು ರೀ.
ಓಕೆ, ಆಮೇಲೆ ಇದು ಎಷ್ಟನೇ ಸೂಲ್ ಇದು? ಎರಡನೇದು. ಹಲ್ಲು?
ಅಲ್ಲ ಎರಡಲ್ಲ ಐತೆ.
ಹೌದಾ, 2 ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಎಷ್ಟು ದಿನ ಆಗ್ಬೋದು ಇನ್ನು ಇಳಿಯಕ್ಕೆ ಟೈಮ್?
ಇನ್ನೊಂದು ವಾರ ಹೋಗತ್ತೆ. ಇನ್ನೊಂದು 8 ದಿನ ಟೈಮ್ ಐತಿ.
8 ದಿನ ಟೈಮ್ ಐತಿ, 8 ದಿನ ಟೈಮ್ ಐತಿ ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಆಮೇಲೆ ಹಾಲಿಂದ ಏನ್ ಹೇಳ್ತೀರಾ ಅಪೇಕ್ಷೆ ಅಣ್ಣ? ಹಾಲಿಂದ ಏನ್ ಹೇಳ್ತೀರಾ?
ಹಾಲಿಂದ ಒಂದು 5-5 ಬರ್ತದೆ.
5-5.
ಹ್ಞೂ
ಓಕೆ, ಹೊತ್ತಿಗೆ 5-5 ಲೀಟರ್ ಅಂತ ನೋಡ್ರಿ ಹಾಲಿಂದ. ಚೆನ್ನಾಗೈತೆ ಆಕಳ ನೋಡ್ರಿ, ಚೆನ್ನಾಗೈತಿ. ಓಕೆ, ಆಮೇಲೆ ವ್ಯಾಪಾರ ಫೈನಲ್
64 ಹೇಳ್ತೀವಿ. ಫೈನಲ್ಲು 56 ಬಂದ್ಬಿಟ್ಟು.
56 ಬಂದ್ರೆ ಕೊಡ್ತೀರಾ? ಓಕೆ ಸರಿ ಅಣ್ಣ. ಆಮೇಲೆ ಇದು ಗಬ್ಬ ಅಲ್ಲ?
ಹ್ಞೂ
ಓಕೆ, ಆಮೇಲೆ ಎಷ್ಟು ದಿನ ಆಗ್ಬೋದು ಇದು ಇಳಿಯಕ್ಕೆ?
ಇದು ಇನ್ನೊಂದು ವಾರ ಹೋಗತ್ರಿ.
ಇನ್ನೊಂದು ವಾರ.
ಹ್ಞೂ
ಓಕೆ ಸರಿ. ಆಮೇಲೆ ಇದು ಹಲ್ಲು?
ಅಲ್ಲಿ 4 ಹಲ್ಲು.
4 ಹಲ್ಲು.
ಹ್ಞೂ
ಓಕೆ, ಹಾಲು
ಹಾಲು ಒಂದು 6-6 ಬರ್ತದೆ.
ಹೊತ್ತಿಗೆ 6-6 ಲೀಟ್ರ್, ಹೊತ್ತಿಗೆ 6-6 ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ, ಹೊತ್ತಿಗೆ.
ಹ್ಞೂ
ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ 68 ಹೇಳ್ತೀವಿ.
68. ಫೈನಲ್ ಎಷ್ಟು ಬಂದ್ರೆ ಕೊಡೋದು?
58 ಬಂದ್ರೆ ಕೊಡೋದು.
58 ಬಂದ್ರೆ ಕೊಡೋದು.
ಅದು ಕರ ಹಾಕೈತ್ರಿ ರಾತ್ರಿ.
ಓಕೆ. ಓ, ಇದು ನಿನ್ನೆ ಹಾಕೈತೆ?
ಹ್ಞೂ ರಾತ್ರಿ ಬೆಳಗಿನ
ನಿನ್ನೆ ರಾತ್ರಿ ಕರ ಹಾಕೈತೆ ಅಂತ ನೋಡ್ರಿ ಸ್ನೇಹಿತರೆ. ಇದು ಕರ ಎಲ್ಲೈತಿ?
ಅಲ್ಲೈತೆ ನೋಡಿ.
ಓಕೆ ಅಣ್ಣ, ಇದು ಹೆಣ್ಗ ಹೊರಿಗರನ?
ಹ್ಞೂ ಹೋರಿಕರ
ಹೊರಿಕರ ಅಂತ ನೋಡ್ರಿ, ಇದು ಚೆನ್ನಾಗೈತಿ. ಆಮೇಲೆ ಗಜೇಂದ್ರಣ್ಣ, ಇದು ಎಷ್ಟನೇ ಸೂಲ್ ಇದು?
ಎರಡನೇದ್ರಿ.
ಎರಡನೇ ಸೂಲು.
ಹ್ಞೂ ಇಲ್ಲೇ ಮೇಲೆ ಐತಿ ಬಾ.
ಓಕೆ, ಎರಡನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ ಇದು.
ಇಲ್ಲೇ ಇದೀನಲ್ಲ ಮರಿ, ಮಗ್ಳಾಗೆ ಬಂದು ಫೋನ್ ಮಾಡ್ತೀಯ.
ಆಮೇಲೆ ಹಲ್ಲು?
ಹಾಂ ಇದೊಂದೇಟ್ ಇದೊಂದು ನೋಡಿ ನೋಡ್ದ ಹಾಲಿಂದ ಇದೆ
ಆರಲ್ಲು. ಗಜೇಂದ್ರಣ್ಣ ಆರಲ್ಲ ಇದು?
ರಾತ್ರಿ ಕರ ಹಾಕೈತೆ. ಹ್ಞೂ ಆರಲ್ಲ.
ಓಕೆ, ಆಮೇಲೆ ಹಾಲಿನ ಹೇಳ್ತೀರಿ ಅಪೇಕ್ಷೆ ಇದ್ರದ್ದು?
ಇದು 72 ಹೇಳ್ತೀವಿ ರೀ.
70 ಅಲ್ಲ, ರೇಟ್ ಆಯ್ತು. ಹಾಲು? ಹಾಲು
ಹಾಲು 7-8 ಬರ್ತದೆ.
7-8 ಹೊತ್ತಿಗೆ.
ಹ್ಞೂ ಹಿಡ್ಕ ಮುಂದಕ್ಕೆ
ಓಕೆ, 7-8 ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ
ಅದೇ 72 ಹೇಳ್ತೀವಿ.
72 ಫೈನಲ್?
60 ಮ್ಯಾಗ ಬಂದು ಕೊಡೋದು.
60 ಮ್ಯಾಲ್ ಬಂದ್ರೆ ಕೊಡೋದು.
ಹ್ಞೂ
ಓಕೆ ಸರಿ. ಗಜೇಂದ್ರಣ್ಣ, ನಿಮ್ದು ನಂಬರ್ ಹೇಳ್ರಿ.
ಇದೇ ಕಟ್ಟಿದ್ದು,
ಗಜೇಂದ್ರಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
ನಮ್ಮದೇ ಕಟ್ಟಿದ್ದು ಈ ಕೈಯಾಗ. 9945998213.
9945998213. ಓಕೆ ಗಜೇಂದ್ರಣ್ಣ, ಹೊನ್ನಾಳಿ ತಾಲೂಕು ಅನಗೋಡಿ.
ಮನೆ ಹಾಂ ಬಂದರೆ ಶುಕ್ರವಾರ ಬೆಳಗ್ಗೆ ಬಂದರೆ ಸಿಗುತ್ತೆ.
ಬೇಕಾದ್ರೆ ಮನಿ ಹತ್ರನೂ ಬಂದು ತಗೋಬೋದಲ್ಲ? ಶುಕ್ರವಾರ ಬೆಳಗ್ಗೆ ಬಂದ್ರೆ, ಪ್ರತಿ ವಾರ ಶುಕ್ರವಾರ ಬೆಳಗ್ಗೆ ಲಾಟ್ ಬಂದಿರ್ತದೆ ಮನಿ ಹತ್ರನೇ.
ಹಾಂ ಶುಕ್ರವಾರ ಬೆಳಗ್ಗೆ.
ಓಕೆ ಸರಿ ಅಣ್ಣ. ಸ್ನೇಹಿತರೆ ಇಲ್ಲೊಂದು ಎರಡು HF ಆಕಳದ ನೋಡ್ರಿ, ಕೇಳೋಣ ಬರ್ರಿ ಅಣ್ಣರಿಗೆ. ಅಣ್ಣಾರ ನಮಸ್ತೆ, ನಿಮ್ಮ ಹೆಸರು?
ಆನಂದ್.
ಆನಂದ್ ಅಂತ. ಓಕೆ, HF ಅಲ್ಲ ಎರಡು?
HF ಮಾಯಿಕೊಂಡ.
okay, ಯಾವ್ರವ್ರು?
ಮಾಯಿಕೊಂಡ.
ಮಾಯ್ಕೊಂಡ ಯಾವ ಕಡೆ? ದಾವಣಗೆರೆನಾ?
ದಾವಣಗೆರೆ ಆ ಕಡೆ.
ಓಕೆ ಸರಿ. ಓಕೆ, ಇದು ಎರಡು ಗಬ್ಬ?
ಎರಡು ಗಬ್ಬ.
ಎರಡು ಗಬ್ಬ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಇದು ಅಣ್ಣ, ಇದು ಮೊದಲನೇದು, ಇದು ಹಲ್ಲು?
ಹ್ಞೂ, ಎರಡು ಮರದ್ದು. ನಾಲ್ಕಲ್ಲು ಆರಲ್ಲು.
ಓಕೆ, ಇದು ಮೊದಲನೇದು 4 ಹಲ್ಲಲ್ಲ?
ಹ್ಞೂ, ಅಲ್ಲ ಆರಲ್ಲು ಇದು ಎರಡು.
ಮೊದಲು.
ಅಲ್ಲ, ಇದು ಮೊದಲನೇದು 6 ಹಲ್ಲು. ಓಕೆ, ಆಮೇಲೆ ಇದು ಎಷ್ಟನೇ ಸೂಲು?
ಇದೇ ಫಸ್ಟ್.
ಇದೇ ಫಸ್ಟ್. ಆಮೇಲೆ ಇನ್ನು ಇಳಿಯಕ್ಕೆ ಟೈಮ್ ಎಷ್ಟಾಗ್ಬೋದು?
ಇನ್ನೊಂದು 15 ಸಾವಿರ ಬೇಕು ಸರ್.
ಇನ್ನೊಂದು 15 ದಿವಸ.
ಹಾಗೆ
15 ದಿವಸ ಅಂತ ನೋಡ್ರಿ ಸ್ನೇಹಿತರೆ ಇಳಿಯಕ್ಕೆ ಇದು ನೋಡ್ರಿ, 15 ದಿನ ಅಂತೆ. ಓಕೆ, ಆಮೇಲೆ ಹಾಲಿಂದ ಹೇಳ್ತೀರಿ ಅಪೇಕ್ಷೆ?
10-10 ಲೀಟ್ರ್ ಪಕ್ಕ.
ಹೊತ್ತಿಗೆ 10 ಪಕ್ಕ. ವ್ಯಾಪಾರ
ಮ್ಯಾಗ ಎರಡು ಜೊತೆ 1.90 ಹೇಳಿದ್ದು.
ಅಲ್ಲ, ನೀವು ಕೊಡ್ತಿರೋ ಜೊತೆನಾ?
ನಿಮ್ಮ ಜೊತೆನೇ ಹೇಳ್ತದೆ.
ಓಕೆ ಸರಿ, 1.90. ಆಮೇಲೆ ಈ ಆಕಳ ಎಷ್ಟನೇ ಸೂಲು ಇದು?
ಅದು ಫಸ್ಟು.
ಇದು ಫಸ್ಟಾ?
ಹಾಂ,
ಓಕೆ ಸ್ನೇಹಿತರೆ, ಇದು ಫಸ್ಟ್ ಅಂತ ನೋಡ್ರಿ ಇದು. ಓಕೆ, ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಇದು ಇಳಿಯಕ್ಕೆ?
ಇನ್ನೊಂದು 15 ಸಾವಿರ ಬೇಕು ಸರ್.
15 ದಿವಸ.
ಹ್ಞೂ,
ಓಕೆ, 15 ದಿವಸ ಅಂತ ನೋಡ್ರಿ ಸ್ನೇಹಿತರೆ ಇಳಿಯಕ್ಕೆ. ಆಮೇಲೆ ಏನ್ ಹೇಳ್ತೀರಿ ಅಲ್ಲಿಂದ ಇದ್ರದ್ದು ಅಪೇಕ್ಷೆ?
ಇದು 10-10 ಲೀಟ್ರ್ ಬರ್ತದೆ.
ಅದು 10-10 ಲೀಟ್ರ್. ಓಕೆ ಸರಿ. ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ ಎರಡು ಸೇರಿ ಜೋಡಿ?
7 1.75ಕ್ಕೆ ಬಂದರೆ ಕೊಡ್ತೀನಿ ರೀ.
1.15, 1.75ಕ್ಕೆ ಬಂದ್ರೆ ಎರಡು ಕೊಡೋದು ಒಟ್ಟಿಗೆ.
ಅಲ್ಲೇ 1.75 ಕೊಟ್ಟು. ಹ್ಞೂ
ಓಕೆ, ನೀವೇನು ವ್ಯಾಪಾರಸ್ಥರ, ಆಕಳ ವ್ಯಾಪಾರಸ್ಥರ ಏನ ಅಥವಾ ರೈತರ?
ಹ್ಞೂ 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 ಎಲ್ಲ ತಂದು ಮಾರಾರಿ.
ತಂದು ಮಾರ್ತೀರಾ? ಓಕೆ ಸರಿ. ಆಮೇಲೆ ಮನೆಯಾಗೆಲ್ಲ ಆಕಳ ಎಷ್ಟು ಇರ್ತಾವ ಒಂದ್ಸತಿ ಸ್ಟಾಕ್ ಬಂದ್ರೆ?
ಹ್ಞೂ, ಅದಾವ ಅವ್ರು ಒಂದು 5, 6 7 8 ಇರ್ತಾವೆ ಸರ್.
ಒಂದ್ಸತಿ ತೊಗೊಂಬಂದ್ರೆ 5, 6 7 8 ತರ್ತೀರಿ. ಓಕೆ, ಮಾಯ್ಕೊಂಡಿದಾರಲ್ಲ ದಾವಣಗೆರೆ ಹತ್ರ.
ಮೈಕ್. ಹ್ಞೂ,
ಸರಿ ಅಣ್ಣ. ಓಕೆ, ನಿಮ್ದು ನಂಬರ್ ಹೇಳ್ರಿ.
74 83 85 85 95 18 18.
74 83 85 95 18.
ಹ್ಞೂ, ಆನಂದ್.
ಓಕೆ, ನಿಮ್ಮ ಹೆಸರು ಏನಂದ್ರಿ? ಆನಂದ್. ಓಕೆ ಅಣ್ಣ. ಆಮೇಲೆ ಯಾರಾದ್ರೂ ಬಂದು ಇವಾಗ ನಾನು ಮನೆ ಹತ್ರನೇ ಬರ್ತೀನಿ, ಅಲ್ಲೇ ನೋಡ್ ತಗೊಂಡ್ ಹೋಗ್ತೀನಿ, ಇವತ್ತು ಈ ದಿನ ನಮ್ದು ಸ್ಟಾಕ್ ಬರ್ತಿದೆ ಅಂತಂದ್ರೆ ನೀವು ಅಲ್ಲಿ ತೋರಿಸ್ತೀರಿ ಅವ್ರಿಗೆ ಅಲ್ಲ?
ಅಂದರೆ ವಾಟ್ಸಪ್ನಾಗ ಬಿಡ್ತೀವಿ, ತೋರಿಸ್ತೀವಿ ಸರ್. ಮೊಬೈಲ್ ವಾಟ್ಸಪ್ನಾಗ ಹಾಕಿ ಕೈಬಿಡ್ತೀವಿ.
ಓಕೆ, ಹೌದಾ? ಸರಿ ಅಣ್ಣ, ಓಕೆ ರೀ.
ಹಿಂಗಾಗಿ ಎಲ್ಲ ಲೇಟಾಗಿ
ಈ ಆಕಳದ್ದು ಒಂದು ಕೆಚ್ಚಲು ನೋಡ್ಬಿಟ್ರೆ ತೋರಿಸಿದ್ದಿಲ್ಲ ನಿಮಗೆ ನೋಡ್ರಿ
ಮೊನ್ನೆ ಹೇಳ್ತದ ರೀ.
ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಆಕಳ ಕರ ಹಾಕೈತ್ ನೋಡ್ರಿ. ಇಲ್ಲಿ ಈ ಕರ ಈಗ ಜಸ್ಟ್
ತಲೆ ಅವನು ಹೊಟ್ಟೆ ತಲೆ ದ್ವಾರ.
ಇವಾಗ ಜಸ್ಟ್ ಮರಿ ಹಾಕೈತ್ ನೋಡ್ರಿ ಆಕಳ
ಏ ನಾಲ್ಕು ಕಾಡು ಅಲ್ಲ.
HF. ಅಣ್ಣ ಯಾರ್ದು ನಿಮ್ದ? ಆ ಅಲ್ಲ, ನಿಮ್ದ ಇದು? ಓಕೆ, ಇದನ್ನ ಹಿಡ್ಕೊಂಡು. ಓಕೆ ಸ್ನೇಹಿತರೆ, ಅಣ್ಣ ಇದು HF ಅಲ್ಲ?
ಏನಂತ? ಓ HF.
HF. Okay, ಇದು ಎಷ್ಟನೇ ಸೂಲು ಇದು?
ಇದು ಎರಡನೇ ಸೂಲು.
ಎರಡನೇ ಸೂಲು. ಎರಡನೇ ಸೂಲು ಅಂತ ನೋಡ್ರಿ, ಈಗ ಜಸ್ಟ್ ಕರ ಹಾಕೈತಿ ಆಕಳ. ಆಮೇಲೆ ಹಲ್ಲು ಕಡೆ ಹಲ್ಲು, ಕಡೆ ಹಲ್ಲು ಅಂತ.
ಹಲ್ಲು ಕಡಿಯಲ್ಲ.
ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅಣ್ಣ ಹಾಲು 10 ಲೀಟ್ರ್ ಹೇಳ ಅಣ್ಣ.
ಎಷ್ಟು?
10 ಬರ್ತಾ.
10 ಹೊತ್ತಿಗೆ 10 ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಅಣ್ಣ ವ್ಯಾಪಾರ
ನಾವು ಕೊಡೋದಣ್ಣ ವ್ಯಾಪಾರ ವ್ಯಾಪಾರ 85 ಹೇಳ್ತೇನೆ.
ಅಲ್ಲ, ವ್ಯಾಪಾರ ಏನ್ ಹೇಳ್ತೀರಾ? 85 ಫೈನಲ್ ಲಾಸ್ಟ್.
70ರ ಮೇಲೆ ಬಂದ್ರೆ ಕೊಡ್ತೇನೆ.
70 ಮೇಲೆ ಬಂದ್ರೆ ಕೊಡೋದು. ಓಕೆ, ಯಾವ ಊರವ್ರು ನೀವು?
ತ್ಯಾವಣಿಗೆ,
ತ್ಯಾವಣಗಿ. ತ್ಯಾವಣಗಿ, ಚನ್ನಗಿರಿ ತಾಲೂಕು ತ್ಯಾವಣಗಿ.
ಚನ್ನಗಿರಿ ತಾಲೂಕು ತ್ಯಾವಣಿಗೆ, ದಾವಣಗೆರೆಯಿಂದ ಮುಂದೆ.
ಓಕೆ, ಆಕಳ ವ್ಯಾಪಾರಸ್ತ್ರ. ಓಕೆ, ಒಂದ್ಸತಿ ಇವಾಗ ನೀವು ಮನೆಗೂ ಬಂದ್ಬೇಕಾದ್ರೆ ನೋಡ್ಕೊಂಡ್ ತಗೊಂಡ್ ಹೋಗ್ಬೋದು. ಎಷ್ಟು ಆಕಳ ಇರ್ತಾವ ಒಂದ್ಸತಿ ನೀವು ತಗೊಂಬಂದ್ರೆ?
ನೋಡ್ಬೋದು ನೋಡ್ಬೋದು ನೋಡ್. ಒಂದ್ 10 ಅದಾವ.
10. ಒಂದ್ಸತಿ ಸ್ಟಾಕ್ ಬಂದ್ರೆ ಅದು 8 10 ಇದ್ದೇ ಇರ್ತಾವಲ್ಲ.
ಈಗ ಒಂದ್ 4 ಅದಾವೆ, ಸಾಯಂಕಾಲ ಒಂದ್ 4-5 ಬರ್ತಾವ.
ಸರಿ ಸರಿ, ಸಾಯಂಕಾಲ ಒಂದ್ 4-5 ಬರ್ತಾವ. ಓಕೆ ಅಣ್ಣ, ಆಮೇಲೆ ನಿಮ್ ನಂಬರ್ ಹೇಳ್ರಿ.
ಹಾಂ, 96 86 18 1249.
96 86 18 1249. ಹೆಸರು ಅಣ್ಣ ನಿಮ್ದು?
ಅಮಾನುಲ್ಲಾ ಅಂತ.
ಅಮಾನುಲ್ಲಾ. ಓಕೆ ಅಣ್ಣ, ಇದು ಹೋರಿಕರಣ್ಣ ಹೆಂಗ್?
ಇದು ಹೋರಿಕರ, ಹೋರಿಕರ.
ಹೌದಾ, ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲೊಂದು ಐತಿ ನೋಡ್ರಿ, ಚೆನ್ನಾಗೈತೆ ಆಕಳ, ಫುಲ್ ಜೆಟ್ ಬ್ಲ್ಯಾಕ್ ಐತಿ. ಬರ್ರಿ ಅಣ್ಣ ರೀ, ಮಾಹಿತಿ ಕೇಳೋಣ. ನೋಡಾಕ ಗೀರ್ ಕ್ರಾಸ್ ಇದ್ದಂಗ ಐತಿ. ಅಣ್ಣ, ಇದೇನ್ ಗೀರ್ ಕ್ರಾಸ್ ರೀ?
ಹೌದು.
ಓಕೆ, ನಿಮ್ಮ ಹೆಸರು?
ನಾಗಪ್ಪ.
ನಾಗಪ್ಪರು. ಓಕೆ, ಯಾವ ಊರ್ರಿ?
ಚಿಕ್ಕೆಡ್ಚಿ.
ಯಾವ್ದ್ರಿ?
ಚಿಕ್ಕೆಡ್ಚಿ.
ಚಿಕ್ಕಡ್ಚಿ. ಯಾವ ಕಡೆ?
ಇಲ್ಲಿ ರಟ್ಟೀಹಳ್ಳಿ ಬಾಜು, ರಟ್ಟೀಹಳ್ಳಿ ತಾಲೂಕು.
ಹಾ, ರಟ್ಟೀಹಳ್ಳಿ ತಾಲೂಕು ಚಿಕ್ಕಡ್ಚಿ.
ಹಾಂ,
ಓಕೆ ಸರಿ ಅಣ್ಣ. ಅಣ್ಣ ರೈತರು ವ್ಯಾಪಾರಸ್ಥರು?
ರೈತರು.
ರೈತರು. ಓಕೆ, ಇದು ಗಬ್ಬ ಐತ್ರಿ?
ಗಬ್ಬ ಐತ್ರಿ.
ಹಾ ಹಾ, ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳಿಯಕ್ಕೆ?
ಇನ್ನೊಂದು 10ರಿಂದ 12 ದಿನ ಐತಿ.
10ರಿಂದ 12 ದಿನ.
ಹಾಂ ಹಾಂ,
ಓಕೆ, 10ರಿಂದ 12 ದಿನ ಅಂತ ನೋಡ್ರಿ ಸ್ನೇಹಿತರೆ, ಇದು ಇನ್ನು ಇಳಿಯಕ್ಕೆ. ಆಮೇಲೆ ಆರಲ್ಲು.
ಆರಲ್ಲ ಐತಿ. ಆರಲ್ಲು.
ಓಕೆ, ಆಮೇಲೆ ಅಣ್ಣ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
9ರಿಂದ 10 ಲೀಟ್ರ್ ಐತ್ರಿ.
9ರಿಂದ 10 ಲೀಟರ್ ಹೊತ್ತಿಗೆ.
ಹೌದು, ಹೊತ್ತಿಗೆ.
ಓಕೆ, ಹೊತ್ತಿಗೆ 9ರಿಂದ 10 ಲೀಟರ್ ಅಂತ ನೋಡ್ರಿ. ಆಮೇಲೆ ವ್ಯಾಪಾರ
ವ್ಯಾಪಾರ 88,000 ಹೇಳಿವ್ರಿ.
88. ಆಮೇಲೆ ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಅದು ಲಾಸ್ಟು 80 ಬಂದ್ರೆ ಬಿಡ್ರಿ.
80 ಬಂದ್ರೆ ಬಿಡೋದು. ಒಟ್ಟು 9-10 ಲೀಟರ್ ಹೇಳ್ತೀರಿ ಹೊತ್ತಿಗೆ.
ಪಕ್ಕ ಐತಿ.
8 ಲೀಟರ್ಗಂತೂ ಏನು ಇದು ಇಲ್ಲ, ದೋಖ ಇಲ್ಲ. 8 ಕೊಟ್ಟೆ ಕೊಡ್ತೈತಿ, ಅಷ್ಟ ಬರ್ತೈತಿ ಪಕ್ಕ, ಅಷ್ಟ ಕಡಾ ಖಂಡಿತ ಗ್ಯಾರಂಟಿ ಹೇಳ್ತೀರಿ ಹಂಗಾರ.
9-10 ಲೀಟ್ರ ಬರ್ತೈತಿ ಪಕ್ಕನ. ಹಾ, ಗ್ಯಾರಂಟಿನ.
ಓಕೆ ಅಣ್ಣಾರ, ನಿಮ್ಮದು ಇದು ನಂಬರ್ ಹೇಳ್ರಿ, ಫೋನ್ ನಂಬರ್.
89 51 23 70 85 58.
89 51 23 70 58. ಇನ್ನೊಂದ್ಸತಿ ಹೇಳ್ಬಿಡ್ರಿ.
89 51 23 70 58.
ಹಾ ಹಾ ಸರಿ, 58. ಹೆಸರೇನಂದ್ರಿ?
ನಾಗಪ್ಪ.
ನಾಗಪ್ಪ. ಓಕೆ, ನೋಡ್ರಿ ಹೆಂಗೈತಿ, ಮಸ್ತ್ ಐತಿ ಆಕಳ. ಗೀರ್ ಕ್ರಾಸ್ ಇದೆ. ಈ ಗೀರ್ ನಮ್ಮ ಅಲ್ಲಿ ಏನು ತಡೆಯಂಗಿಲ್ಲ ಅಂತಂದ್ ಹೇಳ್ತಾರಲ್ಲ, ಅಲ್ಲಿಂದ ತಗೊಂಬರೋವು.
ಬಾರಿ.
ಈ ಗೀರ್ ಏನದಾವಲ್ಲ, ಇವು ಇಲ್ಲೇ ಅಭಿವೃದ್ಧಿ ಆಗಿದಂತವು, ಇವು ನಮ್ಮ ವಾತಾವರಣಕ್ಕ ಹೊಂದ್ಕೆಂತವು ಇವು.
ಹಾ, ಎಲ್ಲ ಹೊಲಕ್ ಮನೆಗೆ ಓಡಾಡಿದವು.
ಅದ ರೀ.
ಹೌದು.
ಓಕೆ ಸ್ನೇಹಿತರೆ, ಇಲ್ಲೊಂದ್ ಎರಡು ಅದಾವ ನೋಡ್ರಿ ಆಕಳ. ನಮಗೆ ಹೊಳೆ ಹೊನ್ನೂರವ್ರು ಅಣ್ಣಾರ ಸಿಕ್ಕಾರ ಇಲ್ಲಿ. ಬನ್ನಿ ಮಾಹಿತಿ ಕೇಳೋಣ ಇದ್ರ ಬಗ್ಗೆ ಆಕಳದ್. ಅಣ್ಣ ನಮಸ್ತೆ.
ಅಣ್ಣ ನಮಸ್ತೆ ಅಣ್ಣ, ಹೇಳ್ರಿ.
ಅಣ್ಣ ನಿಮ್ಮ ಹೆಸರು?
ಕೃಷ್ಣ ಅಣ್ಣ.
ಕೃಷ್ಣ ಅಲ್ಲ, ಹೊನ್ನಾಳಿ ತಾಲೂಕು ಹೊಳೆಹೊನ್ನೂರು.
ಹಾಂ, ಹೊಳೆಹೊನ್ನೂರು, ಹೊನ್ನಾಳಿ ತಾಲೂಕಲ್ಲ ಅಣ್ಣ ನಮ್ಮದು, ಶಿವಮೊಗ್ಗ ಜಿಲ್ಲೆ, ಭದ್ರಾವತಿ ತಾಲೂಕು.
ಓಕೆ ಅಣ್ಣ. ಅಣ್ಣ ಇದು ಅಣ್ಣ ಓಕೆ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಾ?
ಹಾಂ
ಸರಿ ಅಣ್ಣ. ಅಣ್ಣ ಇದು ಫಸ್ಟ್ ಇದು ಬ್ಲ್ಯಾಕ್ ಕಲರ್ ಗಬ್ಬ?
ಹ್ಞೂ ಅಣ್ಣ, ಫಸ್ಟ್ ಅಣ್ಣ. ಹ್ಞೂ ಅಣ್ಣ, ಗಬ್ಬ ಅಣ್ಣ, ಫಸ್ಟ್ ಮಣಕ.
ಓಕೆ, ಫಸ್ಟ್ ಮಣ್ಕ. ಓಕೆ ಸರಿ ಅಣ್ಣ, ಇನ್ನು ಇಳಿಯಕ್ಕೆ ಎಷ್ಟು ಟೈಮ್ ಆಗ್ಬೋದು?
ಹಾಂ, ಫಸ್ಟ್ ಮಣಕ. ಇನ್ನೊಂದು 20 ದಿವಸ ಬೇಕಣ್ಣ.
ಇನ್ನು 20 ದಿವಸ. ಓಕೆ ಸ್ನೇಹಿತರೆ, ಮೊದಲನೇ ಸೂಲ್ ಅಂತ ನೋಡ್ರಿ.
ಚೊಚ್ಲು ಸೂಲು. ಆಮೇಲೆ ಅಣ್ಣ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಎಲ್ಲ?
ಅಣ್ಣ ಫಸ್ಟಿನ ಸೋಲು ಒಂದು 5-6 ಕರಿಬೋದಣ್ಣ.
5-6 ಕರಿಬೋದು ಅಂತ ಹೇಳ್ತೀರಿ.
ಹಾಂ,
ಓಕೆ ಸರಿ ಅಣ್ಣ. ಆಮೇಲೆ ಹಲ್ಲು?
ಅಲ್ಲಿ ಎರಡು ಅಲ್ಲ.
ಎರಡಲ್ಲು. ವ್ಯಾಪಾರ ಹೇಳ್ತೀರಾ?
ವ್ಯಾಪಾರ 68 ಹೇಳ್ತೀನಿ ಅಣ್ಣ.
ಎಷ್ಟಣ್ಣ?
68 ಫೈನಲ್ ಒಂದು 58ಗಾರು ಬಿಡ್ತೀನಿ ಅಣ್ಣ.
68. ಫೈನಲ್ 58.
ಹಾಂ,
ಓಕೆ. ಆಮೇಲೆ ಇದು ಎಷ್ಟನೇ ಸೂಲು ಇದು?
ಅದು ಫಸ್ಟ್ ಸೋಲು ಎರಡಲ್ಲ ಐತೆ.
ಇದು ಫಸ್ಟ್ ಸೂಲೆ, ಇದು ಎರಡಲ್ಲು.
ಹಾಂ ಹೌದಣ್ಣ.
ಓಕೆ, ಫಸ್ಟ್ ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡಲ್ಲಂತೆ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಇದು ಅಪೇಕ್ಷೆ?
ಹಾಲಿನ ಅಣ್ಣ ಅದು ಒಂದು 4-5 ಕರಿಬೋದಣ್ಣ.
4-5 ಹೊತ್ತಿಗೆ 4-5 ಅಂತ ನೋಡ್ರಿ ಸ್ನೇಹಿತರೆ.
ಹಾಂ,
ಆಮೇಲೆ ವ್ಯಾಪಾರ
ವ್ಯಾಪಾರ ಅಣ್ಣ 52 ಹೇಳ್ತೀನಿ.
52. ಫೈನಲ್
ಫೈನಲ್ ಒಂದು 45 ಬಿಡ್ತೀನಿ. 5
45. ಆಮೇಲೆ ಎಷ್ಟು ಟೈಮ್ ಹೋಗ್ಬೋದು ಅಂತೀರಿ ಇಳಿಯಕ್ಕಿನ್ನು?
ಅದೊಂದು 20 ದಿವಸ ಬೇಕಣ್ಣ.
20 ದಿವಸ ಬೇಕು.
ಹಾಂ,
ಓಕೆ ಸರಿ ಅಣ್ಣ. ಅಣ್ಣ ನಿಮ್ದು ನಂಬರ್ ಹೇಳ್ರಿ.
63 66 57 91 38 38 38.
63 66 57 91 38. ಓಕೆ, ಕೃಷ್ಣ.
ಕೃಷ್ಣ ಅಣ್ಣ.
ಓಕೆ ಸರಿ ಅಣ್ಣ. ಇವಾಗ ನೀವು ಮನೆಯಲ್ಲೂ ಕೂಡ ಆಕಳ ಇರ್ತಾವ ನಿಮ್ದು?
ಮನೇಲೂ ಇರ್ತಾವ ನಮ್ಮ.
ಟೋಟಲ್ ಎಷ್ಟು ಇರ್ತಾವ ಇವಾಗ ಹೊಸ ಸ್ಟಾಕ್ ಬಂದ್ರೆ ಎಷ್ಟು ಇರ್ತಾವ ನಿಮ್ ಕಡೆಗೆ ಮ್ಯಾಕ್ಸಿಮಮ್?
ಒಂದೊಂದು ಪಟ್ಟಿ ಬಂದ್ರೆ 5 10 ದನಿ ದನಿ ಮೇಲೆ ಅಣ್ಣ, ಮನ ದನ ಸಿಕ್ಕಂಗೆ ತರೋದು.
5, 10, 8. ಹಾ, ಸ್ಟಾಕ್ ಮೇಲೆ.
ಹಾಂ.
ಓಕೆ ಸರಿ ಅಣ್ಣ. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ರಿ ನಮ್ಮ ಹಂಸ್ ಬಾಯರ್ ಬ್ರದರ್ ಕುಡಿಯಾರ ನಿಮಗೆ ಇಲ್ಲಿ ಆಕಳು ವ್ಯಾಪಾರಸ್ಥರು. ಓಕೆ ಬರ್ರಿ ಕೇಳೋಣ ಮಾಹಿತಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ತನ್ವೀರ್ ಪೇಟಿ.
ತನ್ವೀರ್ ಪ್ಯಾಟಿ. ಓಕೆ ನೋಡ್ರಿ, ಹೆಸರು ಕೇಳಿರ್ತೀರಿ ನಾನು ವಿಡಿಯೋದಾಗ ತನ್ವೀರ್ ಪ್ಯಾಟಿ ಅಂತ. ಅಣ್ಣ ಟೋಟಲ್ ಈಗ ಎಷ್ಟು ಅದಾವ ಆಕಳ?
ಅಣ್ಣ ಇವತ್ತೊಂದು 4 ದನ ಕೊಟ್ಟೇನಿ, ಮತ್ತೊಂದ್ 2 ತಗೊಂಡಿನಿ ಇಲ್ಲಿ.
ಹಾ ಓಕೆ.
ರೈತರ ಮನೆ ನೋಡಿ ಬಂದಿದ್ದೆ ಹಳ್ಳ್ಯಾಗ, ನೋಡಿ ಇತ್ಲಾಗ ತಗೊಂಡೆ.
ಹಾ ಹಾ ಹೌದಾ? ಓಕೆ ಸರಿ ಅಣ್ಣ. ಆಮೇಲೆ ಅದು ನಿಮ್ದೇನಾ?
ಅದು ಮಲ್ನಾಡ್ ಗಿಡ್ಡಿ ನಂದಣ್ಣ.
ಓಕೆ, ಮಲ್ನಾಡ್ ಗಿಡ್ಡ ನೋಡ್ರಿ ಸ್ನೇಹಿತರೆ, ಮಲ್ನಾಡ್ ಗಿಡ್ಡ ಇಷ್ಟಪಡೋರು ಮಲ್ನಾಡ್ ಗಿಡ್ಡನೂ ಐತಿ.
ಹಲೋ ಹಲೋ.
ಅದ್ರ ಬಗ್ಗೆ ಬಿಡ್ರಿ, ಕಾಲ್ ತುಳಿತ್ ನೋಡ್ರಿ ಆಕಳ ಸೀದಾ ಹೆಬ್ಬಟ್ಟ ತುಳಿತ್ ನಂದು. ಅಣ್ಣ ಇದು ಚಂದ.
ಇದು ಫಸ್ಟ್ನೇ ಸೂಲು ಅಣ್ಣ, ಫಸ್ಟ್ನೇ ಸೂಲು.
ಓಕೆ, ಇದು ಗಬ್ಬ ಐತಲ್ಲ?
ಗಬ್ ಇದೆ ಅಣ್ಣ, ಗಬ್ ಇದೆ.
ಗಬ್ಬ ಐತಿ.
ಹಾ, ಎರಡಲ್ಲಿದೆ.
ಓಕೆ, ಎರಡಲ್ಲ.
ಹಾ
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಅಣ್ಣ ಇದು ಹಾಲಿನ ಏನೈತ್ರಿ ಅಪೇಕ್ಷೆ?
ಅಣ್ಣ, ಹಾಲು ಒಂದ್ 4 ಲೀಟರ್ ಬರ್ತೈತಿ ಇದು.
ಎಷ್ಟು?
4.
4 ಲೀಟರ್.
ಹಾ,
4 ಲೀಟರ್ ಅಂತ ನೋಡ್ರಿ ಸ್ನೇಹಿತರೆ ಇದು.
ಇಲ್ಲಿ ಹಿರಿಗಿರಿ ಸಾವಿರ ಆಕಳ ಇದು.
ಹಾ ಹಾ ಸರಿ ಅಣ್ಣ. ಆಮೇಲೆ ವ್ಯಾಪಾರ
ವ್ಯಾಪಾರ ಅದಕ್ಕೆ 42 ಹೇಳತ್ತೆ.
42. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಹೆಚ್ಚಿಗೆ ಒಂದ್ 30 ಮೇಲೆ ಬಂದ ಬಿಡೋದು.
30 ಮೇಲೆ ಬಂದ್ರೆ ಬಿಡೋದು.
ಹಾ
ಓಕೆ, 40 ಹೇಳ್ತಾರೆ, 30 ಮೇಲೆ ಬಂದ್ ಬಿಡೋದು ನೋಡ್ರಿ ಸ್ನೇಹಿತರೆ ಇದು. ಅಣ್ಣ ಇದೊಂದು ತೋರಿಸ್ಬಿಡ್ರಿ, ಇದು ಬ್ಲ್ಯಾಕ್
ಹಾ, ಇದು ಜವಾರಿ ಕ್ರಾಸ್ ಬರ್ತದಣ್ಣ.
ಜವಾರಿ ಕ್ರಾಸ್.
ಹಾ,
ಓಕೆ, ಜವಾರಿ ಕ್ರಾಸ್ ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ, ಜವಾರಿ ಕ್ರಾಸ್. ಆಮೇಲೆ ಅಣ್ಣ ಇದು ಎಷ್ಟನೇ ಸೂಲ್ ಇದು?
ಇದು ಎಣ್ಣೆ ಸೂಲು ಇದು.
ಎರಡನೇ ಸೂಲು. ಹಲ್ಲು?
ಹಾ, ಹಲ್ಲು ಆ ಕಡೆಯಲ್ಲಿದೆ.
ಕಡೆ ಹಲ್ಲು. ಓಕೆ, ಕಡೆ ಹಲ್ಲು ಅಂತ ನೋಡ್ರಿ, ಎರಡನೇ ಸೂಲು.
ಕೀ ಡರ್ರಿಂದು ಕೀ.
ಏನ್ ನೈ ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅಣ್ಣ ಹಾಲಿಂದ ಒಂದು 5 ಲೀಟರ್ ಬರ್ತೈತೆ.
ಹೊತ್ತಿಗೆ?
ಹಾ, ಬೆಳಗ್ಗೆ 5 ಸಾಯಂಕಾಲ 5.
ಓಕೆ, ಬೆಳಗ್ಗೆ 5 ಸಾಯಂಕಾಲ.
ಟೈಮ್ ಬಿದ್ದ 6 ಹಿಂಟೈತಿ.
ಓಕೆ, ಆಮೇಲೆ ಇದು ವ್ಯಾಪಾರ?
ವ್ಯಾಪಾರ ಅದಕ್ಕೆ 55 ಹೇಳತ್ತೇನೆ.
55 ಹೇಳಾಕತ್ತೀರಿ. ಆಮೇಲೆ ಫೈನಲ್ ಎಷ್ಟು ಬಂದ್ರೆ ಬಿಡೋದ್ರಿ?
ಮನಿಗೆ ಬಂದ ಇನ್ನೂ ಹೆಚ್ಚು ಕಮ್ಮಿ ಕೊಡ್ತಾನ ಅಣ್ಣ.
ಹಾ ಅಣ್ಣ, ಎಷ್ಟು?
40 ಮೇಲೆ ಬಂದ ಬಿಡ್ತೇನೆ. 40 ಮೇಲೆ.
40ರ ಮೇಲೆ. ಓಕೆ ಸರಿ ಅಣ್ಣ, 40ರ ಮೇಲೆ ನೋಡ್ರಿ. ತನ್ವೀರ್ ಪ್ಯಾಟೆ ಇವರು ರೆಗ್ಯುಲರ್ ಒಳ್ಳೆ ಆಕಳು ವ್ಯಾಪಾರಸ್ಥರು ನೋಡ್ರಿ, ಮಾಹಿತಿ ಕೇಳ್ರಿ, ಅವ್ರಿಗೆ ಫೋನ್ ಮಾಡ್ರಿ.
ಒಂದಿತ್ತಣ್ಣ 10 ಲೀಟರ್ದು ಕೊಟ್ಟೆ ಈಗ.
ಹ್ಞೂ ರೀ, ನಿಮ್ ನಂಬರ್ ಹೇಳ್ರಿ ತನ್ವೀರ್ ಅವ್ರು.
ಹಾ, 81 47 09 63 86.
81 47 09 63 86. ಓಕೆ, ಮನಿಗ್ ಬಂದ್ರು ಸಿಗ್ತದಲ್ಲ?
ಅಣ್ಣ ವಾರ 10 ಆಕಳ ಇರ್ತಾವ,
ಹಾ, ಮ್ಯಾಕ್ಸಿಮಮ್ ಸ್ಟಾಕ್ ಬಂದಾಗ ಒಂದು 8 ಹತ್ರ ಮನ್ಯಾಗ ಇದ್ದೇ ಇರ್ತಾವಲ್ಲ.
ಆರಾಮ್ ಇರ್ತಾವ.
ಓಕೆ, ಫೋನ್ ಮಾಡ್ರಿ. ಯಾವ ದಿನ ಬರ್ತಾವ್ರಿ ಸ್ಟಾಕ್?
ಇಷ್ಟ ಕಣ ಏನಿದ ಬುಧವಾರ ದಿವಸ ಇಷ್ಟ ಹೊಡಿತಾನೆ.
ಬುಧವಾರ ದಿವಸ ಸ್ಟಾಕ್ ಬರ್ತದ ನೋಡ್ರಿ. ಓಕೆ, ಹಂಸಬಾವಿ ತಾಲೂಕು ಯಾವ, ಸಾರಿ ಇದು ಹಂಸಬಾವಿ ಹತ್ರ ಯಾವ ಊರು ನಿಮ್ದು?
ಹಂಸೋಯಿ ಅಂತ ಹಿರೇಕೆರೆ ತಾಲೂಕು ಬರ್ತೈತೆ.
ಅಲ್ಲ, ನಿಮ್ದು ಯಾವ ಊರು? ಪ್ರಾಪರ್ ಹಂಸಬಾವಿ ಅವರ ನೀವು?
ಪರ್ಪ ಹಂಸೋಯಿ.
ಓಕೆ, ಪ್ರಾಪರ್ ಹಂಸಬಾವಿ ಅಂತ ನೋಡ್ರಿ. ಓಕೆ ಸ್ನೇಹಿತರೆ, ಇಲ್ಲೊಂದು ಆಯ್ತು ನೋಡ್ರಿ ಆಕಳ. ಬರ್ರಿ ಅಣ್ಣ, ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು?
ಮಂಜೂರಿ.
ಮಂಜು. ಯಾವ ಊರ್ರಿ?
ನಂದಳೆ ರೀ.
ನಂದಳ್ಳ್ಯಾರ. ಓಕೆ ಸರಿ ಅಣ್ಣ. ಇದು ಹಲ್ಲು?
ಹಲ್ಲು ಕಡೆಯಲ್ರಿ.
ಕಡೆ ಹಲ್ಲು. ಗಬ್ಬ ಐತಲ್ಲ?
ಗಬ್ಬ ಐತಿ.
ಗಬ್ಬ ಐತಿ. ಓಕೆ, ಇನ್ನು ಎಷ್ಟು ಟೈಮ್ ಹೋಗ್ಬೋದು ಇಳಿಯಕ್ಕೆ?
ಇನ್ನೊಂದು 15 ದಿನ ರೀ.
ಇನ್ನೊಂದು 15 ದಿನ. ಓಕೆ, ಕಡೆ ಹಲ್ಲು.
ಕಡೆಯಲ್ಲ.
ಹ್ಮ್ ಹ್ಮ್ ಆಮೇಲೆ ಏನ್ ಹೇಳ್ತೀರಿ ಅಲ್ಲಿಂದ ಅಪೇಕ್ಷೆ?
8 ಲೀಟ್ರ್ ಬರತ್ತೆ ರೀ.
ಓಕೆ, ಹೊತ್ತಿಗೆ 8 ಲೀಟ್ರ್.
ಹಾಂ ರೀ.
ಹೊತ್ತಿಗೆ 8 ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಆಮೇಲೆ ಇದು ವ್ಯಾಪಾರ?
ಹಾಂ, 75 ರೀ.
75. ಲಾಸ್ಟ್ ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಬಿಡೋದು?
65 ಅದ ರೀ.
65. ಓಕೆ, ಹಾಲಿಂದ ಎಷ್ಟು ಅಂದ್ರೆ 8 ಅಂದ್ರಿ ಹೊತ್ತಿಗೆ.
8.
ಓಕೆ ಸರಿ ಅಣ್ಣ. ಓಕೆ, ನಂದಾಳ್ಯಾರ ನೋಡ್ರಿ ಇವರು. ಅಣ್ಣ ಏನು ವ್ಯಾಪಾರಸ್ತ್ರ?
ಹಾಂ, ವ್ಯಾಪಾರ ರೈತರ.
ರೈತರ? ರೈತರು. ಸರಿ ಅಣ್ಣ, ನಿಮ್ದು ನಂಬರ್ ಹೇಳ್ರಿ, ಫೋನ್ ನಂಬರ್
ಹಾಂ, ನಂಬರ್ ಇಲ್ರಿ.
ಹೇಳ್ರಿ, ನೆನಪೈತ್ರಿ?
ಅಲ್ಲಿ ಅದಾರ.
ಇಲ್ಲ, ನಿಮ್ದು ಹೇಳಂದ್ರ ನಿಮ್ದು ಹೇಳಿದ್ರೆ ನಡೆಯುತ್ತೆ ಹೇಳ್ರಿ ಅಣ್ಣ, ಹೇಳ್ರಿ ನೀವು. 819 8197566051. ಸರಿ ಅಣ್ಣ. ಓಕೆ ಓಕೆ ಸ್ನೇಹಿತರೆ, ಇಲ್ಲೊಂದು ಆಕಳ ಐತ್ ನೋಡ್ರಿ, HF cross ಇದ್ದಂಗ ಐತ್ ನೋಡಾಕ. ಬರ್ರಿ ಅಣ್ಣಾರಿಗೆ ಮಾಹಿತಿ ಕೇಳೋಣ ಇದ್ರ ಬಗ್ಗೆ. ಓಕೆ ಓಕೆ ಅಣ್ಣಾರ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಶಿವಪ್ಪ ಹುಲ್ಮನಿ ಇದೆ.
ಶಿವಪ್ಪ
ಹುಲ್ಮನಿ. ಹುಲ್ಮನಿ.
ಕುಲ್ಮನಿ. ಓಕೆ, ಯಾವ ಊರು?
ಉಕ್ಕುಂದ. ಉಕ್ಕುಂದ.
ಗುತ್ಲಾ?
ಉಕ್ಕುಂದ.
ಉಕ್ಕುಂದ. ಓಕೆ, ಉಕ್ಕುಂದರ್ ಅಂತ ನೋಡ್ರಿ. ಅಣ್ಣ ಇದು ಗಬ್ಬ ಐತೆ?
ಗಬ್ಬರೆ.
ಗಬ್ಬ. ಓಕೆ, ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳಿಯಾಕೆ?
ಗಬ್ಬ. ಮೂರನೇ ಮುಂದಿನ ತಿಂಗಳು ಇಳಿತೈತ್ರಿ. ಮೊನ್ನೆ 5ನೇ ತಾರೀಕು ಮೂರನೇ ಸೂಲು.
ಮುಂದಿನ ತಿಂಗಳ. ಎಷ್ಟನೇ ಸೂಲು ಇದು? ಮೂರನೇ ಸೂಲು. ಓಕೆ, ಇನ್ನೊಂದ್ ಬಾಳ ಅಂದ್ರೆ ಇನ್ನೊಂದ್ 15 ದಿನ ಬೇಕನ್ನಲ್ಲ?
15 ದಿವಸ.
ಹಾ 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 ಮೂರನೇ ಸೂಲು. ಹಲ್ಲು?
ಕೊನೆ ಅಲ್ರಿ.
ಕಡೆ ಹಲ್ಲು. ಓಕೆ ಸರಿ. ಆಮೇಲೆ ಹಾಲಿಂದ ಹೇಳ್ತೀರಿ ಅಪೇಕ್ಷೆ?
ಹಾಲು ಎಷ್ಟು ಕೊಡ್ಬೋದು ಅಂದಾಜು?
6 ಲೀಟ್ರ್ ಕೊಟ್ಟತ್ರಿ ಹೋದ್ಸಲ.
ಹೊತ್ತಿಗೆ 6 ಕೊಟ್ಟೈತಿ ಹೋದ್ ಸತಿ. ಹಾ ಹಾ ಸರಿ ಅಣ್ಣ. ಆಮೇಲೆ ವ್ಯಾಪಾರ ಹೇಳ್ತೀರಿ?
55 ರೀ.
55. ಆಮೇಲೆ ಲಾಸ್ಟ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
50 ರೀ.
50. 50ಕ್ಕೆ ಬಂದ್ರೆ ಕೊಡೋದಂತ ನೋಡ್ರಿ. ಓಕೆ ಸರಿ ಅಣ್ಣ. ಅಣ್ಣ ನಿಮ್ದು ನಂಬರ್ ಹೇಳ್ರಿ.
944 944 99 48 476.
944 99 48 476. ಹೆಸರು Shivappa Hulmani, Ukkundar.
Shivappa Hulmani, Ukkund.
Okay ಸರಿ ಅಣ್ಣ. ಸ್ನೇಹಿತರೆ ಇಲ್ಲಿ ಅದ ಐತಿ ನೋಡ್ರಿ, ಇಲ್ಲಿ HF ಐತಿ, ಆಮೇಲೆ ಕರಾನ ಐತಿ, ಆಮೇಲೆ ಇನ್ನೂ ಅದಾವಂತಿರೋ ಇಲ್ಲಿ. ಬರ್ರಿ ಮಾಹಿತಿ ಕೇಳೋಣ. ತಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಪ್ರಕಾಶ್ ಅಂತಂದ, ಮಾಕ್ನೂರಣ್ಣ.
ಪ್ರಕಾಶ್. ಯಾವ ಊರಾರ? ಮಾಕ್ನೂರು, ಇಲ್ಲೇ ರಾಣೇಬೆನ್ನೂರು ತಾಲೂಕು ಮಾಕ್ನೂರ.
ಹ್ಞೂ, ರಾಣೆಬೆನ್ನೂರು.
ಓಕೆ ಸರಿ. ಆಮೇಲೆ ಅಪ್ಪಿದ್ದು ಹೇಳತ್ತಲ್ಲ, ಎಷ್ಟ್ ದಿನ ಆತು ಹೇಳಿದು?
ವಾರ ಆಗೈತಣ್ಣ, ಒಂದು ವಾರ.
ಒಂದ್ ವಾರ ಆಗೈತಿ. ಇದೇನು ಹೆಣಗಾರ?
ಹಾಂ, ಎಣ್ಗಾರ.
ಓಕೆ, ಹೆಣಗಾರ ನೋಡ್ರಿ ಸ್ನೇಹಿತರೆ, ಮಸ್ತ್ ಐತಿ, ಚೆನ್ನಾಗೈತಿ. ಆಮೇಲೆ ಇದು ಎಷ್ಟನೇ ಸೂಲು ಇದು?
ಎರಡನೇ ಸೋಲಣ್ಣ.
ಎರಡನೇ ಸೂಲು. ಆಮೇಲೆ ಹಲ್ಲು?
ಅಲ್ಲಿ ಕಡೆಯಲ್ಲಿ ಸವಾಗಿಲ್ಲ.
ಕಡೆ ಹಲ್ಲು ಇವಾಗ ಸ್ಟಾರ್ಟ್ ಆಗೈತಿ. ಓಕೆ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
9 ಲೀಟ್ರ್ ಐತಣ್ಣ.
9 ಹೊತ್ತಿಗೆ 9 ಲೀಟರ್ ಅಂತ ನೋಡ್ರಿ ಸ್ನೇಹಿತರೆ, ಹೊತ್ತಿಗೆ 9 ಲೀಟರ್. ಓಕೆ, ಹೊತ್ತಿಗೆ 9 ಲೀಟರ್. ಆಮೇಲೆ ವ್ಯಾಪಾರ
86 ಹೇಳ್ತಾವಣ್ಣ ಅದು. 86.
86. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದು?
ಒಂದು 70ರ ಮ್ಯಾಗ ಬಂದ್ರೆ ಬಿಡೋದು.
70 ಮ್ಯಾಗ್ ಬಂದ್ರೆ ಬಿಡೋದು. ಓಕೆ. ಆಮೇಲೆ ಮತ್ತೆ ಯಾವ್ದು ನಿಮ್ಮ?
ಇದು ಹೌದಣ್ಣ.
ಇದು ಹೌದಾ? ನೀ ಅಲ್ಲಿಂದನೇ ಹೇಳ, ಹಿಂಗ ಮಾಡ್ತಾನಂತ. ಅದ ಅದ ರೀ. ಇದು ಹೌದು, ಇದು ಗಬ್ಬಲ್ಲ?
ಹಾಂ, ಗಬ್ಬಣ.
ಎಲ್ಲ ಗಬ್ಬ ರೀ. ಆಮೇಲೆ ಎಷ್ಟು ಟೈಮ್ ಹೌದು ಇಳ್ಯಾಕಿನ?
ಇನ್ನೂ ಒಂದು ವಾರ 15 ದಿವ್ಸ ಬೇಕಣ್ಣ.
ಇನ್ನೊಂದು 15 ದಿವಸ. ಓಕೆ, 15 ದಿವಸ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಎಷ್ಟನೇ ಸೂಲು?
ಎರಡನೇ ಸೋಲು.
ಎರಡನೇ ಸೂಲು. ಓಕೆ, ಎರಡನೇ ಸೂಲು ಅಂತ ನೋಡ್ರಿ. ಕಡೆ ಅಲ್ಲ ಇದು?
ಕಡೆಯಲ್ಲ.
ಕಡೆ ಅಲ್ಲ. ಹಾಲು ಅಪೇಕ್ಷೆ ಎಷ್ಟು?
ಪಶುಲ 9 ಲೀಟ್ರ್ ಕರ್ದತ್ತಂತಣ್ಣ, 8 9.
ಒಂದನೇ ಸೂಲು.
ಹ್ಞೂ, 10 ಲೀಟ್ರ್ ಮ್ಯಾಗ ಬರ್ತದ.
ಇದು ಎರಡನೇದು ಒಂದು 10ರ ಲೆಕ್ಕ. ಓಕೆ ಸರಿ ರೀ. ಆಮೇಲೆ ಏನೈತ್ರಿ ವ್ಯಾಪಾರ?
ಇದಕ್ಕೆ 97 ಹೇಳ್ತಾವಣ್ಣ.
97. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದು?
ಒಂದು 80ರ ಮ್ಯಾಗ ಬಂದ್ರೆ ಬಿಡೋದು.
80 ಮ್ಯಾಗ ಬಂದ್ರೆ ಕೊಡೋದು. ಓಕೆ. ಆಮೇಲೆ ಇದು ಹೌದಾ?
ಏಣ?
ಇದು ನಿಮ್ದೇನಾ?
ಹಾಂ, ಅದು ನಮ್ದು.
ಓಕೆ, ಇದು ಇವ್ರದ ಅಂತ ನೋಡ್ರಿ. ಓಕೆ, ಇದು ಗಬ್ಬ ಅಲ್ಲ? ಎಷ್ಟು ಟೈಮ್ ಆಗೋದು ಹೇಳಕ್ ಇನ್ನು?
ಇನ್ನೊಂದು ವಾರ ಅಣ್ಣ.
ಇನ್ನೊಂದು ವಾರ, ಇನ್ನೊಂದು ವಾರ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಇದು
ಆರಾಮ.
ಬನ್ನಿ ಕೊಡೋರು ಇಲ್ಲೇ ಹಾಲ್ ಹಾಕಬೇಕು.
ಎಷ್ಟನೇ ಸೂಲು? ಎರಡನೇ ಸೂಲು.
ಎರಡನೇ ಸೋಲಣ್ಣ.
ಎರಡನೇ ಸೂಲು. ಓಕೆ ಸರಿ. ಆಮೇಲೆ ಇದು ಹಾಲಿಂದ ಹೇಳ್ತೀರಿ ಅಪೇಕ್ಷೆ ಇದಕ್ಕೆ?
ಕರಿಂದ ಹಾಲ್
12-13 ಲೀಟ್ರ್.
ಹ್ಞೂ ಅಣ್ಣ.
ಪುರ ಅದನ್ನ ಯಾವ
12-13 ಲೀಟ್ರ್. 12-13 ಲೀಟ್ರ್.
ಹ್ಞೂ ಅಣ್ಣ.
ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
ಅದನ್ನ 80 ಕೊಟ್ಟವಣ.
80ಕ್ಕ ಲಾಸ್ಟ್ ಫೈನಲ್. ಓಕೆ, ಹ್ಞೂ ರೀ,
ಯೂಟ್ಯೂಬ್ನಾರ ಸರ್.
ಹ್ಞೂ ರೀ. ನಿಮ್ದು ನಂಬರ್ ಹೇಳ್ರಿ.
99 45 80 96 78.
99 45 80 96
78.
78. ಹೆಸರು ಏನಂದ್ರಿ?
ಪ್ರಕಾಶ್.
ಪ್ರಕಾಶ್ ಮಾಕ್ನೂರ.
ಮಕ್.
ಓಕೆ, ಈಗ ನೀವು ರೆಗ್ಯುಲರ್ ವ್ಯಾಪಾರಸ್ಥರಲ್ಲ, ಈಗ ಸ್ಟಾಕ್ ಎಲ್ಲ ಯಾವ ದಿನ ಬರ್ತಾವ ನಿಮಗೆ?
ಹಾಂ, ಯಾವ ನಮಗೆ ಗುರುವಾರಕ್ಕೆ ಬರ್ತಾವಣ್ಣ, ಗುರುವಾರ ಸೀದಾ ಮನೆಗೆ ಮನೆ.
ಗುರುವಾರಕ್ಕೆ ಮನಿಗೆ ಬರ್ತಾವ ಸೀದಾ ಸ್ಟಾಕ್. ಈಗ ಯಾರ ಬಂದ ನಾವು ಇಂಥ ದಿನ ಸ್ಟಾಕ್ ಬರ್ತೈತೆಪ್ಪ, ಗುರುವಾರ ದಿನ ನಾವು ಬಂದ್ ಅಲ್ಲೇ ಮನ್ಯಾಗ ನೋಡಿ ತಗೊಂಡ್ ಹೋಗ್ತೇವೆ ಅಂದ್ರೂ ಬಂದ್ ತಗೊಂಡ್ ಹೋಗ್ಬೋದು.
ಏ ಮನ್ಯಾಗ ಕೊಡ್ತೀವಣ್ಣ, ಮನ್ಯಾಗ ಕೊಟ್ಟು
ಓಕೆ, ಒಂದ್ಸತಿ ಸ್ಟಾಕ್ ಬಂತಂದ್ರೆ ಎಷ್ಟೆಷ್ಟು ಬರ್ತಾವಪ್ಪ ಆಕಳ
ಒಂದು ವಾರ ಏನಲ್ಲ ಅಂದ್ರೆ ಒಂದು 12 13 ತರ್ತೀವಿ.
ಸ್ಟಾಕ್ ಬರೋದ್ಕಿನ? ಸರಿ, ಓಕೆ. ನಮ್.